ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ Dnyanakashi Academyಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ರೇಖೆಗಳು ಮತ್ತು ಕೋನಗಳು ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ exercise 6.3ಯನ್ನು ಡಿಸ್ಕಸ್ ಮಾಡ್ತಾ ಇದ್ವಿ. ಮೊದಲ ಮೂರು ಪ್ರಶ್ನೆಗಳನ್ನು ಹಿಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡಿದ್ವಿ. ಇವಾಗ ಮುಂದುವರೆದ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾಲ್ಕನೆಯ ಪ್ರಶ್ನೆ, ಚಿತ್ರ ನಾಲ್ಕನೇ ಪ್ರಶ್ನೆ ಈ ರೀತಿಯಾಗಿದೆ. ಚಿತ್ರ 6.42ನಲ್ಲಿ PQ ಮತ್ತು RS ರೇಖೆಗಳು T ಬಿಂದುವಿನಲ್ಲಿ ಛೇದಿಸ್ತಾ ಇದ್ದಾವೆ. ಚಿತ್ರ 6.42ನಲ್ಲಿ PQ ಮತ್ತು RS ರೇಖೆಗಳು T ಬಿಂದುವಿನಲ್ಲಿ ಛೇದಿಸ್ತಾ ಇದ್ದರೆ angle PRT 45 degree ಇದೆ. Angle RPT equals to 95 degree ಇದೆ. Angle TSQ 75 degree ಇದೆ. ಹಾಗಾದರೆ ಆ್ಯಂಗಲ್ SQTಯನ್ನು ಕಂಡುಹಿಡಿಯಿರಿ. ಆ್ಯಂಗಲ್ SQTಯ ಬೆಲೆಯನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಪ್ರಶ್ನೆ ಇದೆ. ಇವಾಗ ಚಿತ್ರವನ್ನು ಗಮನಿಸಿದಾಗ ಇವಾಗ ತ್ರಿಭುಜ PRT, ತ್ರಿಭುಜ PRTನಲ್ಲಿ ಇದು ಒಂದು ತ್ರಿಭುಜ ಅಂತ ಕನ್ಸಿಡರ್ ಮಾಡಿದಾಗ ಈ ಒಂದು ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿಗೆ ಸಮನಾಗಿ ಇರ್ತದೆ. ಹಾಗಾದರೆ ತ್ರಿಭುಜ PRT, Tribhuja RTP, Tribhuja angle PRT, angle RPT, angle PTR equals to 180 degree. ಇವಾಗ 40 ಪ್ಲಸ್ 95 ಎರಡನ್ನೂ ಕೂಡಿದಾಗ ನಮಗೆ ಸಿಗುವಂಥ ಆನ್ಸರ್ 135. 135 ಮೈನಸ್ 180ನಲ್ಲಿ 135ನ ಮೈನಸ್ ಮಾಡಿದಾಗ ನಮಗೆ angle PTR equals to 45 degree ಅಂತ ಸಿಗತ್ತೆ. ಓಕೆ, ಇವಾಗ ಆ್ಯಂಗಲ್ P ಎಷ್ಟಿದೆ? ಇದು 95 ಡಿಗ್ರಿ ಇದೆ. ಆ್ಯಂಗಲ್ R ಅಂದರೆ ಇದು 40 ಡಿಗ್ರಿ ಇದೆ. ಎರಡನ್ನು ಕೂಡಿ ಆವಾಗ 135 ಆಗುತ್ತೆ. 180 ಮೈನಸ್ 135 ಅಂತಂದಾಗ ನಮಗೆ ಉಳಿಯುವಂಥ ಆನ್ಸರ್ 45 ಡಿಗ್ರಿ. ಇವಾಗ ನೋಡಿ, angle PTR equals to angle STQ ಆಗುತ್ತೆ. ಯಾಕಂದರೆ ಈ ಎರಡು ಕೋನಗಳು ಶೃಂಗಾಭಿಮುಖ ಕೋನಗಳಾಗಿರ್ತವೆ. ಇದು 45 ಡಿಗ್ರಿ ಆದರೆ ಇದು ಕೂಡ 45 ಡಿಗ್ರಿ ಆಗಿರುತ್ತೆ. ಹಾಗಾದರೆ ಇವಾಗ ನಮಗೆ ಕೇಳಿರುವಂಥದ್ದು ಆ್ಯಂಗಲ್ ಯಾವುದು? ಆ್ಯಂಗಲ್ SQTಯನ್ನು ಕೇಳಿರುವಂಥದ್ದು. ಆ್ಯಂಗಲ್ SQT ಆ್ಯಂಗಲನ್ನು ಕೇಳಿದ್ದಾರೆ. ಈ ಒಂದು ಆ್ಯಂಗಲನ್ನು ಕೇಳಿದ್ದಾರೆ. ನಾವು ಇವಾಗ ತ್ರಿಭುಜ STQ ಅಂತ ಒಂದು ತ್ರಿಭುಜವನ್ನು ಕನ್ಸಿಡರ್ ಮಾಡಿದರೆ ಈ ಒಂದು ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿಗೆ ಸಮನಾಗಿ ಇರ್ತದೆ. ಹಾಗಾದರೆ angle TSQ, angle PTR, angle TSQ, angle Angle QTR plus angle SQT, angle SQT equals to 180 degree. ಇವಾಗ ಆ್ಯಂಗಲ್ S 74 degree ಇದೆ, angle S 75 degree, angle T 45 degree ಇದೆ. ನಾವು ಕಂಡುಹಿಡಬೇಕಾಗಿರೋದು angle SQT equals to 180. ಎರಡನ್ನು ಕೂಡಿ 5 5 10 10 120 ಆಗುತ್ತೆ. 120 120 180ನಲ್ಲಿ 120ಯನ್ನು ಮೈನಸ್ ಮಾಡಿ, ಆವಾಗ ನಮಗೆ angle SQT equals to 60 degree ಅಂತ ಆನ್ಸರ್ ಸಿಗುತ್ತೆ. ಐದನೇ ಪ್ರಶ್ನೆ, ಚಿತ್ರ 6.43ನಲ್ಲಿ PQ ಇದು PSಗೆ ಲಂಬವಾಗಿದೆ. PQ ಲಂಬ PS ಆದರೆ PS ಸಮಾನಾಂತರ SR ಆಗಿದೆ. ಹಾಗಾದರೆ angle SQR equals to 28 degree. Angle QRT, angle QRT ಅಂದರೆ ಇದು 65 ಡಿಗ್ರಿ ಆದರೆ ಎಕ್ಸ್ ಮತ್ತು ವೈಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಪ್ರಶ್ನೆಯಾಗಿದೆ. ಓಕೆ, ಇವಾಗ ನಾವು ಚಿತ್ರವನ್ನು ಗಮನಿಸಿದಾಗ X plus SQR. Okay, ಇವಾಗ ನೋಡಿ ಎರಡು ಪರ್ಯಾಯ ಕೋನಗಳು ಸಿಗ್ತಿದ್ದಾವೆ. ಈ ಒಂದು ಹೋಲ್ ಆ್ಯಂಗಲ್, ಈ ಒಂದು ಆ್ಯಂಗಲ್ ಎರಡನ್ನು ಕೂಡಿ ಎರಡೂ ಕೂಡ ಪರ್ಯಾಯ ಕೋನಗಳು. X plus 28 is equal to 65 ಅಥವಾ QRT ಈ ಆ್ಯಂಗಲ್ಗೆ ಸಮನಾಗಿರುತ್ತೆ. ಅದಕ್ಕಾಗಿ X plus SQR is equals to QRT equals to 65 degree ಇದೆ. SQR ಅಂದರೆ ಎಷ್ಟಿದೆ? 28 ಇದೆ. ಹಾಗಾದರೆ ನಮಗೆ ಇಲ್ಲಿ ಎಕ್ಸ್ ವ್ಯಾಲ್ಯೂ ಸಿಗುತ್ತೆ. 65 ಮೈನಸ್ 28 ಮಾಡಿ X equal to 37 degree ಸಿಗುತ್ತೆ. ಆ್ಯಂಗಲ್ PQS ಅಥವಾ X value 37 degree. Okay, ಇವಾಗ angle QSR, angle QSR equals to 37 ಸಿಗುತ್ತೆ. Angle QSR 37 degree ಆಗುತ್ತೆ. ಯಾಕಂದರೆ ಆ್ಯಂಗಲ್ PQS ಮತ್ತು ಆ್ಯಂಗಲ್ QSR ಎರಡು ಆ್ಯಂಗಲ್ ಕೂಡ ಏನಾಗ್ತಾ ಇದ್ದಾವೆ? ಪರ್ಯಾಯ ಆಂತರಿಕ ಕೋನಗಳು. ಅದಕ್ಕಾಗಿ angle QSR equal to 37 ಆಗುತ್ತೆ. ನಮಗೆ ಕೇಳಿರುವಂಥದ್ದು ಇನ್ನೊಂದು ಏನು ಪ್ರಶ್ನೆ? ವಾಯ್ ಬೆಲೆಯನ್ನು ಕಂಡುಹಿಡ್ಕೋಬೇಕು. ವಾಯ್ ಬೆಲೆಯನ್ನು ಕಂಡುಹಿಡಬೇಕಾದ್ರೆ ಮೊದಲಿಗೆ ಏನು ಮಾಡಬೇಕು ನಾವು? ಇವಾಗ ಓಕೆ, ಇವಾಗ ನಾವು ಮುಂದುವರೆದು ಆ್ಯಂಗಲ್ QRS ವ್ಯಾಲ್ಯೂವನ್ನು ಕೂಡ ಕೇಳಿದರೂ ಕಂಡುಹಿಡಿಬೋದು. ಯಾಕಂದರೆ ST ಒಂದು ಸರಳ ರೇಖೆ ಆದರೆ ಈ ಎರಡು ಕೋನಗಳ ಮೊತ್ತ 180 ಡಿಗ್ರಿಗೆ ಸಮನಾಗಿರುತ್ತೆ. 180 ಮೈನಸ್ 65 ಮಾಡಿದಾಗ ಈ ಒಂದು ಆ್ಯಂಗಲ್ 115 ಸಿಗುತ್ತೆ. ಬಟ್ ನಮಗೆ ಇಲ್ಲಿ ಕೇಳಿರುವಂಥದ್ದು ವಾಯ್ ಆ್ಯಂಗಲನ್ನು ಕೇಳ್ತಾ ಇದ್ದಾರೆ. ಹಾಗಾದರೆ ಇವಾಗ ನಮಗೆ x equal to 37 ಅಂತ ಸಿಕ್ಕಿದೆ, ವಾಯ್ ಗೊತ್ತಿಲ್ಲ. ನಮಗೆ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ ಏನಂತ, PQ PSಗೆ ಲಂಬವಾಗಿದೆ ಅಂದರೆ ಇದು 90 ಡಿಗ್ರಿ ಆಗಿರುತ್ತೆ. ಇವಾಗ ತ್ರಿಭುಜ PQS ಅಂದರೆ ಇದು ಒಂದು ತ್ರಿಭುಜ ಆದರೆ ಈ ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿಗೆ ಸಮನಾಗಿರುತ್ತೆ. 90 ಪ್ಲಸ್ 37 ಮಾಡಿದಾಗ ಉಳಿಯುವಂಥದ್ದು ನಮಗೆ ಆ್ಯಂಗಲ್ ವೈ ಸಿಗುತ್ತೆ. ಸೊ ಅದನ್ನು ಸಾಲ್ವ್ ಮಾಡಿ ನೋಡಿದಾಗ ತ್ರಿಭುಜ SPQನಲ್ಲಿ ತ್ರಿಭುಜ SPQ plus angle X plus angle Y equals to 180. SPQ angle ಎಷ್ಟಿದೆ? 90 ಡಿಗ್ರಿ ಇದೆ. ಇದು ಒಂದು ಲಂಬಕೋನ ಆಗಿದೆ. ಸೊ ಆ್ಯಂಗಲ್ ಎಕ್ಸ್ ಅಂದರೆ 37 ಇದೆ. Angle Y is equals to 180 minus 90 plus 37 127, Y equals to 53 answer ನಮಗೆ ಸಿಗುತ್ತೆ. ಓಕೆ, ಈ ಒಂದು ಎಕ್ಸಸೈಸ್ನಲ್ಲಿ ಕೊನೆಯ ಪ್ರಶ್ನೆ, ಚಿತ್ರ 6.44ನಲ್ಲಿ ತ್ರಿಭುಜ PQRನ ಬಾಹು, ತ್ರಿಭುಜ PQRನ ಬಾಹು QR ಅನ್ನು S ವರೆಗೆ ವೃದ್ಧಿಸಲಾಗಿದೆ, S ವರೆಗೂ ವೃದ್ಧಿಸಲಾಗಿದೆ. ಹಾಗಾದರೆ ಆ್ಯಂಗಲ್ PQR, angle PQR ಮತ್ತು angle PRS, angle PRSಗಳ ಕೋನಾರ್ಧಕಗಳು T ಬಿಂದುವಿನಲ್ಲಿ ಸಂಧಿಸ್ತಾ ಇದ್ದಾವೆ. ಇವಾಗ PQR ಮತ್ತು PRSನ ಎರಡು ಕೋನಾರ್ಧಕಗಳು ಏನು ಮಾಡ್ತಾ ಇದ್ದಾವೆ? ಟಿ ಬಿಂದುವಿನಲ್ಲಿ ಸಂಧಿಸ್ತಾ ಇದ್ದಾವೆ. ಹಾಗಾದರೆ QTR, ಹಾಗಾದರೆ QTR is equal to 1/2 into angle QPR ಎಂದು ಸಾಧಿಸಿ.
ಇವಾಗ ಚಿತ್ರವನ್ನು ಗಮನಿಸಿದಾಗ ತ್ರಿಭುಜ PQRನಲ್ಲಿ ಆ್ಯಂಗಲ್ PRS ತ್ರಿಭುಜದ ಬಾಹ್ಯಕೋನ ಆಗಿರುತ್ತೆ. ಇಲ್ಲಿ QPR ಇವಾಗ QPR ಮತ್ತು PQR ತ್ರಿಭುಜದ ಆಂತರಿಕ ಕೋನಗಳಾಗಿರ್ತವೆ. PRS ಇವಾಗ ತ್ರಿಭುಜ PQRನ ಬಾಹ್ಯಕೋನ PRS ಅಂತ ಆಗಿರುತ್ತೆ. ಈ ಒಂದು ತ್ರಿಭುಜದ ಆಂತರಿಕ ಕೋನಗಳು ಏನಾಗಿರ್ತವೆ? ಆ್ಯಂಗಲ್ QPR ಮತ್ತು ಆ್ಯಂಗಲ್ RQP ಆಗಿರುತ್ತೆ. ಹಾಗಾದರೆ ತ್ರಿಭುಜದ ಬಾಹ್ಯಕೋನಕ್ಕೆ ಈ ಒಂದು ತ್ರಿಭುಜದ ಬಾಹ್ಯಕೋನವು ಆಂತರಿಕ ಕೋನಗಳ ಮೊತ್ತಕ್ಕೆ ಸಮನಾಗಿ ಇರುತ್ತದೆ ಎನ್ನುವಂಥದ್ದು ನಿಮಗೆ ಗೊತ್ತಿದೆ. ಹಾಗಾದರೆ angle PRS is equal to angle PQR ಮತ್ತು angle QPR. Okay, angle PRS equal to angle QPR plus angle PQR. ಇವಾಗ ನಮಗೆ angle QPR is equal to angle PRS minus angle PQR equal to 1. ಇದು ಸಮೀಕರಣ 1 ಆಗಿರಲಿ. ಇವಾಗ ತ್ರಿಭುಜ QTR ಅನ್ನು ಕನ್ಸಿಡರ್ ಮಾಡೋಣ. ಈ ಒಂದು ತ್ರಿಭುಜದ ಬಾಹ್ಯಕೋನ ಯಾವುದಾಗಿರುತ್ತೆ? ಈ ಒಂದು ತ್ರಿಭುಜದ ಬಾಹ್ಯಕೋನ ಯಾವುದಾಗಿರುತ್ತೆ? Angle TRS. Angle TRS ಎನ್ನುವಂಥದ್ದು ಈ ಒಂದು ತ್ರಿಭುಜದ ಬಾಹ್ಯಕೋನ ಆಗಿರುತ್ತೆ. ಹಾಗಾದರೆ ಆಂತರಿಕ ಕೋನಗಳು angle TQR plus angle QTR. ಇದು ಒಂದು ತ್ರಿಭುಜದ ಆಂತರಿಕ ಕೋನಗಳ ಮೊತ್ತ ಬಾಹ್ಯಕೋನಕ್ಕೆ ಸಮನಾಗಿ ಇರ್ತದೆ. ಹಾಗಾದರೆ angle QTR equals to angle TRS minus angle TQR. ಇದು ಸಮೀಕರಣ 2 ಆಗಿರಲಿ. ಹಾಗಾದರೆ QT ಮತ್ತು RT ಎನ್ನುವಂಥವು ಆ್ಯಂಗಲ್ PQR ಮತ್ತು ಆ್ಯಂಗಲ್ PRS ಈ ಒಂದು ತ್ರಿಭುಜದ ಕೋನಾರ್ಧಕಗಳು ಆಗಿರ್ತವೆ. ಹಾಗಾದರೆ ಕೋನಾರ್ಧಕಗಳಾಗಿದ್ದರೆ angle PRS ಇದು 2 times of angle TRS. Angle PRS equal to angle TRP. Okay, ಇವಾಗ ಆ್ಯಂಗಲ್ PRS ಎನ್ನುವಂಥದ್ದು ಏನಾಗಿದೆ? ಈ ಒಂದು ಕೋನ ಏನಿದೆ ಇದರ ಎರಡು ಪಟ್ಟು ಯಾವುದಾಗಿರುತ್ತೆ? ಆ್ಯಂಗಲ್ PRTನ ಎರಡು ಪಟ್ಟು ಆ್ಯಂಗಲ್ PRS ಆಗಿರುತ್ತೆ. ಅದನ್ನು ನಾವು ಈ ರೀತಿಯಾಗಿ ಬರೀಬೋದು. Angle PR equals to 2 times of TRS ಅಂತ ಬರೀಬೋದು. ಅದೇ ರೀತಿಯಾಗಿ angle PQR angle is equals to angle PQT ಅಂತ ಬರೀಬೋದು. 2 times of angle PQT. Okay, angle PQR equals to 2 times of PQT ಅಂತ ಬರೀಬಹುದು ಅಂತ. ಇವಾಗ ನಾವೇನು ಮಾಡಬೇಕು ಅಂದರೆ ಇದನ್ನು ಈ ರೀತಿಯಾಗಿ ಕೂಡ ಬರೀಬೋದು. ಈ ಕಡೆ ಇರುವಂಥದ್ದು 2, ಈ ಕಡೆ ಬಂದರೆ ಏನಾಗುತ್ತೆ? 1/2 ಅಂತ ಆಗುತ್ತೆ. ಇವಾಗ angle QTR angle Angle QTR is equals to 1 by 2 PRS. Angle QTR equals to angle 1 by 2 PRS ಅಂತ ನಾವು ಬರೀಬಹುದು. ಮೈನಸ್ 1 by 2 PQR ಅಥವಾ angle QTR equals to 1 by 2. ಇದು 1 by 2, 1 by 2 ಎರಡು ಕಡೆಗೂ ಇರೋದ್ರಿಂದ ಕಾಮನ್ ಆಗಿ ತೆಗೆದುಕೊಂಡಿದ್ದೀವಿ. 1 by 2 into bracket angle PRS minus angle PQR. ಇವಾಗ ಸಮೀಕರಣ ಒಂದರಿಂದ ತೆಗೆದುಕೊಂಡಾಗ angle PRS minus angle PQR equals to angle QPR ಆಗಿರುತ್ತೆ. Angle QTR equals to 1 by 2 angle QPR ಅಂತ ನಾವಿಲ್ಲಿ ಸಾಧಿಸ್ತೀವಿ. ಓಕೆ ಫ್ರೆಂಡ್ಸ್, ಕೋನಗಳು ಮತ್ತು ರೇಖೆಗಳಿಗೆ ಸಂಬಂಧಿಸಿದ ಎಕ್ಸಾಂಪಲ್ಗಳು, ಎಕ್ಸಸೈಸ್ಗಳು ಈ ರೀತಿಯಾಗಿದ್ದವು. ಮುಂದಿನ ಒಂದು ಕ್ಲಾಸ್ನಲ್ಲಿ ಒಂಬತ್ತನೇ ತರಗತಿಯ ಮುಂದಿನ ಒಂದು ಚಾಪ್ಟ್ರನ್ನು ಹೇಳುವಂಥ ಸಮಯದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾಯಿರಿ. Thank you so much.